ಇದೇ ಮೂರನೇ ತಾರೀಕಿಗೆ ಬರ್ತೀನಿ. ಮೂರನೇ ತಾರೀಕು ಮೂರನೇ ತಾರೀಕು ನಾನು ಮಂಡ್ಯದಲ್ಲೇ ಸಭೆ ಮಾಡ್ತೀನಿ. ನನ್ನ ನಿರ್ಧಾರ ಏನು ಅಂತ ನಾನು ಅಲ್ಲೇ ಹೇಳ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಪಡಿತೀನಿ. ನಿಮ್ಮನ್ನ ನೋಯಿಸುವಂತ ನಿರ್ಧಾರ ಯಾವತ್ತೂ ನಾನು ತಗೊಳಲ್ಲ. ನಿನ್ನ ಸುಮಲತಾ ಅಂಬರೀಶ್ ಯಾವತ್ತೂ ಆ ಕೆಲಸವನ್ನ ಮಾಡಲ್ಲ. ಒಂದೇ ಒಂದ್ ದಿನ ನಿಮಗ್ ಕೊಟ್ಟಿರೋ ವಾಗ್ದಾನದಲ್ಲಿ ನಾನು ಎಲ್ಲೋ ಒಂದು ತಪ್ಪು ಹೆಜ್ಜೆ ಹಾಕಿಲ್ಲ.
ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಸುಮಲತಾ ಅಂಬರೀಶ್ ಅವರು ಏಪ್ರಿಲ್ ಮೂರನೇ ತಾರೀಕಿನ ಡೆಡ್ ಲೈನ್ನ ಫಿಕ್ಸ್ ಮಾಡಿದ್ದಾರೆ. ಏಪ್ರಿಲ್ ಮೂರನೇ ತಾರೀಕಿನ ಡೆಡ್ ಲೈನ್ ಯಾಕೆ ಯಾಕೆ ಆ ಡೇಟನ್ನೇ ಕೊಟ್ಟರು? ಯಾವ ಕಾರಣಕ್ಕಾಗಿ ಡೆಡ್ ಲೈನ್ ಕೊಟ್ಟಿದ್ದಾರೆ? ನಾನು ಈಗಾಗಲೇ ನಿಮಗೆ ಅವರ ಕಂಡೀಷನ್ಗಳನ್ನ ಹೇಳಿದ್ದೆ. ಕುಮಾರಸ್ವಾಮಿ ಅವರ ಮುಂದೆ ಆ ಕಂಡೀಷನ್ ಎಲ್ಲವೂ ಕೂಡ ಇದೆ. ಈಗ ಡೆಡ್ ಲೈನ್ ಫಿಕ್ಸ್ ಆಗಿದೆ. ಮೂರನೇ ತಾರೀಕಿನವರೆಗೂ ಸುಮಲತಾ ಅವರು ಕಾಯ್ತಿರೋದು ಯಾಕೆ? ಸಿ, ಇವತ್ತು ಬೆಂಬಲಿಗರು ಸಭೆ ಎಲ್ಲ ಮಾಡಿದ್ರು. ಬೆಂಬಲಿಗರು ಎಲ್ಲರೂ ಕೂಡ ನೀವು ಪಕ್ಷೇತರವಾಗಿ ಸ್ಪರ್ಧೆ ಮಾಡಲೇಬೇಕು, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಾಮಪತ್ರ ಸಲ್ಲಿಕೆ ಮಾಡಿ ಎಲೆಕ್ಷನ್ನ ನೀವು ಫೇಸ್ ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ಗೆ ಬೆಂಬಲ ಕೊಡಬೇಡಿ, ಕುಮಾರಸ್ವಾಮಿ ಅವ್ರಿಗೆ ಬೆಂಬಲ ಕೊಡಬೇಡಿ. ಅಷ್ಟೇ ಅಲ್ಲ, ಅಲ್ಲಿ ಹೇಳಿದಂಥ ಮಾತುಗಳೆಲ್ಲ ಇದೆಯಲ್ಲ, ಅವರೆಲ್ಲ ಸ್ಟೇಜ್ ಮೇಲೆ ಒಂದು ಮಾತಾಡ್ತಾ ಇದ್ರು, ಕಳ್ಳ ಕಾಕರೆಲ್ಲ ಬಂದು ಎಲೆಕ್ಷನ್ ನಿಲ್ತಿದ್ದಾರೆ ಅಂದರು. ಇದೇ ಪದವನ್ನು ಬಳಸಿ ಹೇಳಿದ್ರು. ಈ ಲೆವೆಲಿಗೆ ಆಕ್ರೋಶವನ್ನು ಅಂಬರೀಷ್ ಅವರ ಅಭಿಮಾನಿಗಳು, ಸುಮಲತಾ ಅವರ ಬೆಂಬಲಿಗರು ಬಹಿರಂಗ ವೇದಿಕೆಯಲ್ಲಿ ನೇರ ಪ್ರಸಾರದ ಕಾರ್ಯಕ್ರಮದಲ್ಲಿ ಡೈರೆಕ್ಟಾಗಿ ಹೇಳಿದ್ರು. ಹೀಗಿರುವಾಗ ಸುಮಲತಾ ಅಂಬರೀಷ್ ಅವರೀಗ ಮೂರನೇ ತಾರೀಕಿನ ಡೆಡ್ಲೈನ್ನ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೆ? ನೋಡಿ, ಇಷ್ಟೇ ಇರೋದು ವಿಷಯ. ಅವರು ಮೂರನೇ ತಾರೀಕಿನವರೆಗೂ ಕೂಡ ಕಾಯೋದು ಯಾಕೆ ಅಂದರೆ, ಈಗಾಗಲೇ ಕಂಡೀಷನ್ಗಳು ಕುಮಾರಸ್ವಾಮಿ ಅವ್ರ ಮುಂದೆ ಹೋಗಿದೆ. ಏನು, ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ, ತಮ್ಮ ಬೆಂಬಲಿಗರಿಗೆ ಸಂಬಂಧಪಟ್ಟ ಹಾಗೆ, ಕಾರ್ಯಕರ್ತರಿಗೆ ಸಂಬಂಧಿಸಿದ ಹಾಗೆ, ಹಾಗೂ ಅವರ ಹಿತವನ್ನು ಕಾಯುವ ಹಿನ್ನೆಲೆಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳು ಯಾವ್ಯಾವುದು ಅರ್ಧ ಆಗಿದೆ ಅವೆಲ್ಲವನ್ನು ಕೂಡ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ, ಹಾಗೆ ಲಿಖಿತವಾಗಿ ಇವೆಲ್ಲವೂ ಕೂಡ ಒಂದು ಟೈಮ್ ಫ್ರೇಮಲ್ಲಿ ಆಗೋ ನಿಟ್ಟಿನಲ್ಲಿ ಮೂರು ಕಂಡೀಷನ್ನ ಈಗಾಗಲೇ ಸುಮಲತಾ ಅಂಬರೀಶ್ ಅವರು ಕುಮಾರಸ್ವಾಮಿ ಅವರಿಗೆ ಕಳಿಸಿದ್ದಾರೆ. ಅದನ್ನು ನಾನು ಈಗಾಗಲೇ ಒಂದು ಸ್ಟೋರಿ ಮಾಡಿದ್ದೀನಿ, ಬೇಕಾದರೆ ಡಿಸ್ಕ್ರಿಪ್ಷನ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ, ನೀವು ಅದನ್ನು ನೋಡಿ. ಅದರಲ್ಲಿ ತುಂಬ ಡೀಟೇಲಾಗಿ ಹೇಳಿದ್ದೀನಿ ಏನೇನು ಕಂಡೀಷನ್ಸು, ಯಾವ ರೀತಿ ಮುಂದಿಟ್ಟಿದ್ದಾರೆ, ಯಾವ ಕಾರಣಕ್ಕಾಗಿ ಮುಂದಿಟ್ಟಿದ್ದಾರೆ, ಅವೆಲ್ಲ ಅದರಲ್ಲಿ ಹೇಳಿದ್ದೀನಿ. ಈ ಕಂಡೀಷನ್ಗಳನ್ನ ಕುಮಾರಸ್ವಾಮಿಯವರು ಒಪ್ಪಿ ಲಿಖಿತವಾಗಿ ಕೊಟ್ಟರೆ ಮೂರನೇ ತಾರೀಕು ಅವರು ಅಟ್ಲೀಸ್ಟ್ ಕಡೇ ಪಕ್ಷ ತಟಸ್ಥವಾಗಿ ಉಳಿತೀನಿ ಅಂತ ಆದರೂ ಹೇಳ್ತಾರೆ. ಇಲ್ಲ ಅಂದರೆ ಅವರು ಕಾಂಗ್ರೆಸ್ಗೆ ಬೆಂಬಲಿಸುವ ಸಾಧ್ಯತೆಯೂ ಇರಬಹುದು. ಅವರ ಪ್ರಯಾರಿಟಿ ಕಂಡೀಷನ್ಸ್ ಈಗ ಆ ಕಂಡೀಷನ್ಗಳನ್ನ ಕುಮಾರಸ್ವಾಮಿಯವರು ಒಪ್ತಾರಾ? ಸುಮಲತಾ ಅವರ ಬೆಂಬಲಿಗರನ್ನ, ಅವರ ಕಾರ್ಯಕರ್ತರನ್ನ ಗಣನೆಗೆ ತೆಗೆದುಕೊಳ್ತಾರಾ? ಅವರಿಗೆ ಪ್ರಾಶಸ್ತ್ಯ ಕೊಡ್ತಾರಾ? ಇವ್ರು ಹಾಕಿರುವಂಥ ಕಂಡೀಷನ್ಗಳನ್ನ ಲಿಖಿತವಾಗಿ ಒಪ್ಪಿಕೊಳ್ತಾರಾ? ಇದರ ಮೇಲೆ ಸುಮಲತಾ ಅವರ ರಾಜಕೀಯ ನಡೆ ತೀರ್ಮಾನ ಆಗುತ್ತೆ. ಸುಮಲತಾ ಅವರು ನಿಗೂಢ ನಡೆಯನ್ನ ಮುಂದಿಡ್ತಿರೋದೇ ಈ ಕಂಡೀಷನ್ಸ್ಗೋಸ್ಕರ. ನಾನು ನಿಮಗೆ ಡೇ ಒನ್ ಇಂದ ಹೇಳ್ತಾ ಬರ್ತಾ ಇದ್ದೀನಿ. ಈ ಕಂಡೀಷನ್ಗಳನ್ನ ಒಪ್ಪಿದ್ದೇ ಆದ್ರೆ ಇಬ್ಬರು ಕೂಡ ಜಂಟಿ ಪ್ರಚಾರಕ್ಕೆ ಹೋಗ್ತಾರೆ. ಸುಮಲತಾ ಅವರು ಬೆಂಬಲಿಸ್ತಾರೆ. ಅವರಿಗೆ ಮಂಡ್ಯದ ತಮ್ಮ ಬೆಂಬಲಿಗರ ಹಿತ ಅದು ಅವರಿಗೀಗ ಪ್ರಾಶಸ್ತ್ಯ ಆಗಿದೆ. ಅದೇ ಕಾರಣಕ್ಕಾಗಿ ಕಂಡೀಷನ್ಸ್ನ ಮುಂದಿಟ್ಟಿದ್ದಾರೆ. ಒಂದು ಕಡೆ ಕುಮಾರಸ್ವಾಮಿ ಅವರಿಗೀಗ ಅನಿವಾರ್ಯತೆ ಇದೆ, ಕುಮಾರಸ್ವಾಮಿ ಅವರೇ ಕ್ಯಾಂಡಿಡೇಟ್ ಆಗಿರೋದ್ರಿಂದ. ನೋಡಿ, ನೀವು ಗಮನಿಸಿ, ಮಂಡ್ಯದ ಅಷ್ಟೂ ವಿಧಾನಸಭಾ ಕ್ಷೇತ್ರಗಳ ಪೈಕಿ ಎಂಟರಲ್ಲಿ ಒಂದು ಮಾತ್ರ ಜೆ ಡಿ ಎಸ್, ಮತ್ತೆಲ್ಲವೂ ಕಾಂಗ್ರೆಸ್, ಇನ್ಕ್ಲೂಡಿಂಗ್ ರೈತ ಸಂಘದ ದರ್ಶನ್ ಪುಟ್ಟಣ್ಣಯ್ಯ ಇದಾರಲ್ಲ, ಅವರು ಕಾಂಗ್ರೆಸ್ ಬೆಂಬಲ ತೆಗೆದುಕೊಂಡೇ ಅಲ್ಲಿ ಕಂಟೆಸ್ಟ್ ಮಾಡಿದ್ದಿದ್ದು. ಹೀಗಾಗಿ ಜೆ ಡಿ ಎಸ್ಗೆ ಅಲ್ಲಿ ಶಾಸಕರ ಬಲವೂ ಇಲ್ಲ, ಎಲ್ಲ ಸೋತಿದ್ದಾರೆ. ಹೀಗಿರುವಾಗ ಸುಮಲತಾ ಅವರ ಬೆಂಬಲ ಬೇಕಾಗುತ್ತೆ. ಕುಮಾರಸ್ವಾಮಿಯವರು ಆ ಎಲ್ಲ ಕಂಡೀಷನ್ಸ್ನು ಬೇಷರತ್ತು ಒಪ್ಕೊಂಡ್ರೆ ಮಾತ್ರ ಸುಮಲತಾ ಅವ್ರ ಬೆಂಬಲ ಸಿಗುತ್ತೆ. ಅದರ್ವೈಸ್ ಸುಮಲತಾ ಅವರು ಯಾವುದೇ ತೀರ್ಮಾನವನ್ನು ಕೈಗೊಳ್ಬೋದು. ಅದೇ ಕಾರಣಕ್ಕಾಗಿ ಈಗ ಅವರು ಮೂರನೇ ತಾರೀಕಿನವರೆಗೂ ಕೂಡ ಕಾದು ನೋಡುವ ತಂತ್ರವನ್ನು ಅನುಸರಿಸ್ತಾ ಇರೋದು. ನಿಮ್ಮ ಪ್ರಕಾರ ಸುಮಲತಾ ಅಂಬರೀಶ್ ಅವರು ಏನು ಮಾಡಬೇಕು? ಕುಮಾರಸ್ವಾಮಿ ಅವರಿಗೆ ಬೆಂಬಲ ಕೊಡಬೇಕಾ, ಅಥವಾ ಕಾಂಗ್ರೆಸ್ಗೆ ಬೆಂಬಲ ಕೊಡಬೇಕಾ, ಅಥವಾ ತಟಸ್ಥವಾಗಿ ಉಳಿಬೇಕಾ? ಸುಮಲತಾ ಅವರ ರಾಜಕೀಯ ನಡೆ ಏನಾಗಿರಬೇಕು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಹೃದಯದ ಧನ್ಯವಾದಗಳನ್ನ ಹೇಳ್ತಾ.